Nanjanagudu ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ವತಿಯಿಂದ ಹಿಂದುಳಿದ ವರ್ಗಗಳ ನೇತಾರರು, ಮೌನ ಕ್ರಾಂತಿಯ ಹರಿಕಾರರು ಆದ ನಾರಾಯಣಗುರು ಹಾಗೂ ಮಾಜಿ ಮುಖ್ಯಮಂತ್ರಿ ದೇವರಾಜ್ ಅರಸು ಅವರ ಜಯಂತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ನಗರದ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದ ಉದ್ಘಾಟನೆಯನ್ನ ಶಾಸಕ ದರ್ಶನ್ ಧ್ರುವನಾರಾಯಣ್ ಹಾಗೂ ಮತ್ತಿತರ ಗಣ್ಯರು ದೀಪ ಬೆಳಗಿಸಿ ಇಬ್ಬರ ಭಾವಚಿತ್ರಕ್ಕೂ ಪುಷ್ಪಾರ್ಚನೆ ಮಾಡುವ ಮೂಲಕ ನೆರವೇರಿಸಿದರು. ಇನ್ನು ಕಾರ್ಯಕ್ರಮ ಉದ್ಘಾಟಿಸಿ ಶಾಸಕ ದರ್ಶನ್ ಧ್ರುವನಾರಾಯಣ್ ಅವರು ಮಾತನಾಡಿ, ಬುದ್ಧ, ಬಸವ, ಅಂಬೇಡ್ಕರ್ ಅವರಂತೆ ಈ ಇಬ್ಬರು ಮಹಾನ್ ಚೇತನಗಳ ಗುರಿಯು ಒಂದೇ ಆಗಿದ್ದು, ಸಮ ಸಮಾಜದ ನಿರ್ಮಾಣ ಹಾಗೂ ದೀನದಲಿತರ ಮತ್ತು ಹಿಂದುಳಿದ ವರ್ಗಗಳ ಆಶಾಕಿರಣಗಳಾಗಿ ಸಮಾಜಕ್ಕೆ ಹಲವಾರು ಕೊಡುಗೆಗಳನ್ನು ನೀಡಿದ್ದಾರೆ. ಹಾಗಾಗಿ ಇಂದಿನ ಯುವ ಪೀಳಿಗೆಯು ಇವರ ತತ್ವ ಆದರ್ಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದರು. ಮುಖ್ಯ ಭಾಷಣಕಾರರಾಗಿ ವಿದ್ಯಾಸಾಗರ್ ಕದಂಬ ಹಾಗೂ ಪೃಥ್ವಿರಾಜ್ ಅವರು ಶ್ರೀನಾರಾಯಣ ಗುರು ಹಾಗೂ ದೇವರಾಜ್ ಅರಸು ಅವರ ಜೀವನ ಚರಿತ್ರೆ ಹಾಗೂ ತತ್ವ ಆದರ್ಶಗಳ ಬಗ್ಗೆ ವಿವರಿಸಿದರು. ಇದೇ ಸಂದರ್ಭ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಅಲ್ಲದೆ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಸತಿ ಶಾಲಾ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ವಿವಿಧ ಆಟೋಟ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ವಿಜೇತರಾದ ಮಕ್ಕಳಿಗೆ ಬಹುಮಾನ ವಿತರಣೆಯನ್ನು ಸಹ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ವಿವಿಧ ವಸತಿ ಶಾಲಾ ಮಕ್ಕಳು ನಡೆಸಿಕೊಟ್ಟ ಭರತನಾಟ್ಯ ಹಾಗೂ ಯೋಗ ಕಾರ್ಯಕ್ರಮಗಳು ನೋಡುಗರ ಮನಸೂರೆಗೊಂಡವು.
करालभालपट्टिकादगद्धगद्धगज्ज्वलद्धनञ्जयाकुशीकृतप्रचण्डपञ्चसायके कराललिङ्गनन्दिनी भुज।
रागताळनाट्यं नटराज सुन्दरम् नादवेदकाव्यं नटराज सुन्दरम्।
ಆಗ ಮೇ ಕೆಳವರ್ಗ ಅಂತ. ರಾಜಮನೆತನಗಳು ಆಳುವಂತಹ ದಿನಗಳು. ಈಗ ಪ್ರಜಾಪ್ರಭುತ್ವ. ರಾಜಮನೆತನವಂತಹ ದಿನಗಳಲ್ಲಿ ರಾಜನೇ ಪ್ರತ್ಯಕ್ಷ ದೈವ, ದಿವಾನ ಹೇಳಿದ್ದೇ ಶಿಕ್ಷೆ, ಹೀಗೆ ನಡೆಯುತ್ತಿದ್ದಂತಹ ಕಾಲದಲ್ಲಿ ಬಹಳ ನಿಷ್ಕೃಷ್ಟವಾಗಿ ನಡೆದುಕೊಳ್ಳುತ್ತಿದ್ದ ಆ ಮೇಲ್ವರ್ಗದ ಜನ ಅವರನ್ನು ಸಹಿಸದ, ಅವರು ಸನ್ಯಾಸಿಯಲ್ಲ, ಗುರುಗಳು ಅಷ್ಟೇ. ನಾರಾಯಣ ಗುರುಗಳು ಇಡೀ ಪ್ರಪಂಚಕ್ಕೆ ಒಂದು ಮಾರ್ಗದರ್ಶಿಗಳು. ಕಾರಣ ಏನಂದ್ರೆ, ಆ ಕೇರಳದಲ್ಲಿ ಕೆಳವರ್ಗದ ಜನ ಅಂದ್ರೆ ಎಲ್ಲ ಹಾಕ್ಬೋದು, ಒಂದು ಸಮಾಜಕ್ಕೆ ಸೀಮಿತವಲ್ಲದ ನಾರಾಯಣ ಗುರುಗಳು ಅತಿ ಹಿಂದುಳಿದ
ಅದು ಸಮಾಜದ ಸೊತ್ತಾಗಿರುತ್ತೆ. ಸಾಮಾಜಿಕವಾಗಿ ಸ್ವತಂತ್ರ ಆಗೋದು, ಸಮಾನ ಆಗೋದು ತುಂಬಾ ಸುಲಭ. ಆದ್ರೆ ಆರ್ಥಿಕವಾಗಿ ಕೂಡ ನಾವು ಸಮಾನತೆ ಮಾಡ್ಬೇಕಲ್ಲ. ಕಾರಣಕ್ಕೆ ಅರಸು ಅವರ ಅನೇಕ ವಿಚಾರಗಳು ನಮ್ಮಲ್ಲಿ ಬರ್ತವೆ. ಬಂಧುಗಳೇ, ನಂತರ 52ರಲ್ಲಿ ಅವರು ಹುಣಸೂರಿಂದ ಕಂಟೆಸ್ಟ್ ಮಾಡಿದಾಗ ಅವರು MLA ಆಗ್ತಾರೆ ಫಸ್ಟ್ ಟೈಮ್. 1962ರಲ್ಲಿ ಅವರು ಎಸ್ ನಿಜಲಿಂಗಪ್ಪ ಅವರ ಸರ್ಕಾರದಲ್ಲಿ ಮಿನಿಸ್ಟರ್ ಆಗಿ ಕೂಡ ಕೆಲಸ ಮಾಡ್ತಾರೆ. 1972ರಲ್ಲಿ ಈ ರಾಜ್ಯದ ಎಂಟನೇ ಮುಖ್ಯಮಂತ್ರಿಯಾಗಿ ಅವರು ಅಧಿಕಾರವನ್ನು ಸ್ವೀಕಾರ. ಅವರ ಅಧಿಕಾರ ಅವಧಿಯ ವಿಚಾರ ಮಾಡಿದ್ರೆ ಒಂದು ಬಾಲ್ಯ, ಈ ಒಂದು ರಾಜಕಾರಣ ವಿಚಾರ ಬರುತ್ತೆ.
ತಾಲೂಕು ಕಚೇರಿಯ ಆವರಣದಲ್ಲೇ ಒಳಗಡೆನೆ ಇಬ್ರು ಮಹಾನುಭಾವರ ಜಯಂತ್ಯೋತ್ಸವವನ್ನ ಮಾಡ್ಕೊಂಡು ಬರ್ತಾ ಇರುವಂಥದ್ದು. ಇವತ್ತಿನ ದಿವಸ ತಮ್ಮೆಲ್ಲರ ಆಶೀರ್ವಾದದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನ ತುಂಬಾ ಚೆನ್ನಾಗಿ, ತುಂಬಾ ಅರ್ಥಪೂರ್ಣವಾಗಿ ಇವತ್ತಿನ ದಿವಸ ನಾವು ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ಭಾಗಿಯಾಗಿದ್ದೀರಾ. ವಿಶೇಷವಾಗಿ ಇವತ್ತಿನ ದಿವಸ ನಾರಾಯಣ ಗುರುಗಳು ಹಾಗೆ ಶ್ರೀ ದೇವರಾಜ ಅರಸರು ಇಬ್ಬರೂ ಕೂಡ ಸಮಾಜದಲ್ಲಿ ಸುಧಾರಣೆಯನ್ನು ತರಬೇಕು ಅಂತ ದಿಟ್ಟ ಹೋರಾಟವನ್ನ ಮಾಡಿದಂಥವ್ರು. ಏನು ನಮ್ಮ ಸಮಾಜದಲ್ಲಿ ಒಂದು ಕೆಟ್ಟ ಜಾತಿ ವ್ಯವಸ್ಥೆ ಏನಿತ್ತು, ಆ ಜಾತಿ ವ್ಯವಸ್ಥೆಯ ವಿರುದ್ಧವಾಗಿ ಸತತವಾಗಿ ಹೋರಾಟವನ್ನು ಮಾಡಿ ಸಮಾಜವನ್ನ ಒಗ್ಗೂಡಿಸಬೇಕು ಅಂತ ಒಂದು ಸಂಕಲ್ಪವನ್ನ ಮಾಡಿಕೊಂಡು.